Hi guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಇವತ್ತಿನ ವ್ಲಾಗ್ ನಿಜವಾಗ್ಲೂ ತುಂಬಾ ಕಷ್ಟ ಆಗ್ತಾಯಿದೆ. ಸ್ಟಾರ್ಟ್ ಮಾಡೋಕ್ಕೆ ಒಂಥರ ಅನಿಸ್ತಾಯಿದೆ, ಯಾಕೋ ಗೊತ್ತಿಲ್ಲ ನನಗೆ. ಬಟ್ ಹೇಳಲೇಬೇಕು, ತುಂಬ ದಿನ ಅದನ್ನ ಮುಚ್ಚಿಡೋಕ್ಕಾಗಲ್ಲ. ಆ್ಯಂಡ್ ನೀವು ಕೂಡ ತುಂಬ ಜನ ನಿಮ್ಮಮ್ಮನ ಫೇಸ್ ತೋರಿಸಿ, ಇವಾಗ ಹೇಗಿದ್ದಾರೆ ಹೇಳಿ, ಆ್ಯಂಡ್ ತುಂಬ ಅವ್ರ ಬಗ್ಗೆ ಕೇಳ್ತಾನೆ ಇರ್ತೀರ ಪ್ರತಿ ವಿಡಿಯೋದಲ್ಲೂ. ಆ್ಯಂಡ್ ನಾವು ಸ್ವಲ್ಪ ದಿನ ಬೇಡ, ನಿಮಗೆ ಗೊತ್ತು ಅದು ಫೇಸ್ ಸರ್ಜರಿ ಆಗಿತ್ತು, ಬೇಡ ಅಂದ್ಬಿಟ್ಟು ಸುಮ್ಮನೆ ಇದ್ವಿ. ಅವರು ರಿಕವರ್ ಆಗಲಿ. ಆ್ಯಂಡ್ ಅಷ್ಟು ಕಂಫರ್ಟಬಲ್ ಇರಲ್ಲ, ಯಾರೋ ಒಬ್ಬರು ಅಷ್ಟು ಚೆನ್ನಾಗಿದ್ದಿದ್ದ ಮುಖ ಈ ಥರ ಏನಾರು ಆದಾಗ ಅವ್ರಿಗೆ ತೋರ್ಸೋಕ್ಕೆ ಅಷ್ಟು ಕಂಫರ್ಟ್ ಇರಲ್ಲ ಯಾರೇ ಆಗಲಿ. ಸೊ ನಾವು ಅವರ ಇದನ್ನು ಇದು ಮಾಡಿಬಿಟ್ಟು ಬೇಡ ತೋರಿಸೋದು ಅಂತ ಒಂಥರ ಡಿಸೈಡ್ ಆಗಿದ್ವಿ. ಬಟ್ ತುಂಬ ದಿವಸ ಆಗೋಯ್ತು ಆಲ್ಮೋಸ್ಟ್. ನಿಮಗೆ ಗೊತ್ತು, ನನ್ನ ತಮ್ಮನ ಮದುವೆ ಟೈಮ್ ಆಗಿ ಒಂದು ಸ್ವಲ್ಪ ದಿವಸಕ್ಕೆ ಇದೆಲ್ಲ ಸ್ಟಾರ್ಟ್ ಆಗಿದ್ದು. ಆಲ್ಮೋಸ್ಟ್ 2 ತಿಂಗಳ ಹತ್ತತ್ರ ಆಗೋಯ್ತು. ಸೊ ಇನ್ನೂ ಜಾಸ್ತಿ ನಾವು ಎಲ್ಲೂ ಅದನ್ನು ಮುಚ್ಚಿಡೋಕ್ಕೂ ಆಗೋದಿಲ್ಲ. ಏನಾಗಿದೆ ಏನು ಅಂತ ನಾನು ನಿಮಗೆ ಹೇಳ್ಬಿಡ್ತೀನಿ. ಆಲ್ರೆಡಿ ಎಷ್ಟೊಂದು ಜನಕ್ಕೆ ಗೊತ್ತು, ಯಾಕಂದರೆ ನಮಗೆ ಡೈಲಿ ಯಾರು ಒಬ್ಬರು ಸಿಗ್ತಾನೆ ಇರ್ತಾರೆ, ಒಂದು ಹಾಸ್ಪಿಟ್ಲಲ್ಲಿ ಇಲ್ಲ ಒಂದು ಆಚೆ ಎಲ್ಲಾದ್ರೂ. ಸೊ ಫಸ್ಟಿಂದ ಹೇಳ್ಬಿಡ್ತೀನಿ. ನಿಮಗೆ ಗೊತ್ತಿರ್ಬೋದು, ನಮ್ಮಮ್ಮನಿಗೆ ಫಸ್ಟು ಒಂದು ಚಿಕ್ಕದಾಗಿ ಮೂಗಲ್ಲಿ ಏನೋ ಅವ್ರಿಗೆ ಬ್ಲೀಡಿಂಗಿಂದ ಸ್ಟಾರ್ಟ್ ಆಯಿತು. ಸಡನ್ನಾಗಿ ಅವ್ರಿಗೆ ಮೂಗಿಂದ ಬ್ಲೀಡ್ ಬರೋಕ್ಕಾಗುತ್ತೆ. ಅದು ತುಂಬ ಫುಲ್ ಬ್ಲಡ್ ಬ್ಲಡ್ ಥರ ಅಲ್ಲ, ಒಂದು ಸ್ವಲ್ಪ ಲೈಟಾಗೆ ನೀರು ಬ್ಲಡ್ ಥರ ಅನ್ನಿಸ್ತಾಯಿತ್ತು. ಬಟ್ ಅದು ತುಂಬ ಜಾಸ್ತಿ ಆಯಿತು. ತೋರಿಸಿದ್ವಿ. ಆಮೇಲೆ ಒಂದು ಸರ್ಜರಿ ಮಾಡಿದ್ರು, ಎಂಡೋಸ್ಕೋಪಿ ಈ ಥರ ಮೂಗಿಂದ ಹಾಕಿ. ಬಟ್ ಅದು ಫುಲ್ ಕ್ಲಿಯರ್ ಆಗಿರಲಿಲ್ಲ. ಅದಾದಮೇಲೆ ಅಲ್ಲಿಂದ ನಾವು ಇನ್ನೊಂದು ಹಾಸ್ಪಿಟ್ಲಿಗೆ ಚೇಂಜ್ ಆದ್ವಿ, ಯಾಕಂದರೆ ಮತ್ತೆ ಇನ್ನೂ ಜಾಸ್ತಿ ಬ್ಲೀಡಿಂಗ್ ಬ್ಲಡ್ ಬ್ಲಡ್ ಥರನೇ ಸ್ಟಾರ್ಟ್ ಆಗೋಗಿತ್ತು. ಸೊ ಇನ್ನೊಂದು ಹಾಸ್ಪಿಟ್ಲಿಗೆ ಹೋದ್ಮೇಲೆ ಅಲ್ಲಿ ಅವರು ಡಾಕ್ಟ್ರ್ ಹೇಳಿದ್ದು ಇಲ್ಲಿ ಏನಂದರೆ, ಫಸ್ಟು ಒಂದಷ್ಟು ಸ್ಕ್ಯಾನಿಂಗು, ಬ್ಲಡ್ ಟೆಸ್ಟು ಎಲ್ಲ ಮಾಡೋಕ್ಕೆ ಹೇಳಿದ್ರು. ಅದೆಲ್ಲ ಆಯಿತು. ಆ್ಯಂಡ್ ಅವರು ಯಾಕೋ ಇದು ಸ್ವಲ್ಪ ಬೇರೆ ಥರ ಇದೆ, ಬಯಾಪ್ಸಿ ರಿಸಲ್ಟ್ ನೋಡೋಣ, ಅದನ್ನು ಚೆಕ್ ಮಾಡೋಣ, ಅದಾದಮೇಲೆ ನೋಡೋಣ ಅಂದರು. ಅದು ರಿಸಲ್ಟ್ ಕೂಡ ಬಂತು. ನೀವು ತುಂಬ ಜನ ಅದ್ರ ಬಗ್ಗೆನೂ ಕೇಳ್ತಾ ಇದ್ವಿ, ರಿಸಲ್ಟ್ ಏನು ಬಂತು ಹೇಳಿ ಸ್ವಾತಿ ಅಂತ. ಸೊ ರಿಸಲ್ಟೆಲ್ಲ ಬಂದಮೇಲೆ ನಮಗೆ ಗೊತ್ತಾಗಿದ್ದು ನಮಗೆ CANCER ಇದೆ ಅಂತ. ಇದು ನಿಜವಾಗ್ಲೂ ತುಂಬಾ ಕಷ್ಟ ಆಗೋಯ್ತು. ನಾನು ಆವಾಗ ತಾನೇ ನಮ್ಮನ್ನ ಹಾಸ್ಪಿಟ್ಲಿಂದ ನೋಡಿಕೊಂಡು ಆಚೆ ಬಂದು ಒಂದು ಸ್ವಲ್ಪ ಆಲ್ಮೋಸ್ಟ್ ಈ ಸೌತ್ ಆ್ಯಂಡ್ ಸರ್ಕಲ್ ಜಯನಗರ್ ಅಲ್ಲಿವರೆಗೂ ಬಂದಿದ್ವಿ ನಾನು ಸುನಿ ಗಾಡೀಲಿ. ನಮ್ಮಪ್ಪ ಫೋನ್ ಮಾಡಿಬಿಟ್ಟು ಹಿಂಗಾಗಿದೆಯಂತೆ ಅಂದರು. ನನಗೆ ಅಲ್ಲಿಂದ ನಮ್ಮನೆಗೆ ಬರೋವರೆಗೂ ಒಂಥರ ಫುಲ್ಲು ಬ್ಲ್ಯಾಂಕು, ಏನು ರೋಡಲ್ಲಿ ಏನೂ ಕಾಣಿಸ್ತಾ ಇರಲಿಲ್ಲ, ಒಂಥರ ಹಾರ್ಟ್ ಅಟ್ಯಾಕ್ ಆಗುತ್ತಲ್ಲ ಆ ಥರ ಆಗೋಯ್ತು ಸಡನ್ನಾಗೆ. ನಿಜವಾಗ್ಲೂ ಅದು ಇವತ್ತಿಗೂ ಅದನ್ನು ಜೀರ್ಣಿಸ್ಕೊಳ್ಳೋಕ್ಕಾಗ್ತಾಯಿಲ್ಲ ಹಿಂಗೆ ಆಗೋಗಿದೆ ಅಂತ. ಬಟ್ ಸ್ಟ್ರಾಂಗಾಗಿದ್ದೀವಿ, ಸರಿ ಹೋಗುತ್ತೆ, ಸರಿ ಮಾಡೋಣ. ಆಮೇಲೆ ಅವ್ರು ಒಳ್ಳೆಯ ಕಡೆ ಟ್ರೀಟ್ಮೆಂಟ್ ಕೊಡಿಸಿ ಅವ್ರಿಗೆ ಏನೂ ಆಗದೆ ಇರೋಂಗೆ ನೋಡ್ಕೊಳ್ಳೋಣ ಅಂತ. ನಂಗೆ ವೀಡಿಯೋ ಮಾಡೋಕ್ಕೆ ಕಷ್ಟ ಆಗ್ತಾಯಿತ್ತು, ಹೆಂಗಪ್ಪ ಈ ವಿಡಿಯೋ ಹೆಂಗೆ ಹೇಳೋದು ಅಂತ. ಬಟ್ ಹೇಳಿದ್ನಲ್ಲ ಹಿಂಗಾಯಿತು. ಅದಾದಮೇಲೆ ಎಲ್ಲ ಮತ್ತೆ ಪ್ರೊಸೀಜರ್ ಎಲ್ಲ ಆಯಿತು, ನಿಮಗೂ ಗೊತ್ತು. ಇನ್ನೂ ಒಂದು ಸರ್ಜರಿ ಆಯಿತು ಅವ್ರಿಗೆ ಹಾಸ್ಪಿಟ್ಲಲ್ಲಿ, ಅವ್ರು ಕಟ್ ಮಾಡಿ ಎಲ್ಲ ಮಾಡಿದ್ರು. ಅದಾದ್ರೂ ಅವ್ರಿಗೆ ಮತ್ತೆ ಪ್ರಾಬ್ಲಮ್ಸ್ ಇತ್ತು. ನಿಮಗೆ ಗೊತ್ತು, ಒಂದು CANCER ಅಂದರೆ, ಒಂದು ನಿಮಿಷ ಸಾರಿ, ವೀರು ಅಳ್ತಾ ಇದ್ದ, ಅವ್ನು ಇಟ್ಕೊಂಡು ಮಾತಾಡೋದು ಕಷ್ಟ ಆಗ್ತಾಯಿತ್ತು. ಸೊ ಒಂದು ಸ್ವಲ್ಪ ಪಾಸ್ ತೊಗೊಂಡೆ. ಹೇಳಿದ್ನಲ್ಲ, ಅಲ್ಲಿ ಇನ್ನೊಂದು ಸರ್ಜರಿ ಆಯಿತು, ನಿಮಗೂ ಗೊತ್ತು. ಅದು ಗ್ಲಿಮ್ಸ್ ಮಾತ್ರ ತೋರಿಸಿದ್ದೆ, ನಾನೇನು ತೋರಿಸಿರ್ಲಿಲ್ಲ. ಅದಾದಮೇಲೆ ಇವಾಗ ಅವ್ರಿಗೆ ಟ್ರೀಟ್ಮೆಂಟ್ ಆಗ್ತಾಯಿದೆ, ಅಂದರೆ ರೇಡಿಯೇಷನ್ ಮತ್ತು ಕೀಮೋಥೆರಪಿ ಎಲ್ಲ ಮಾಡಬೇಕು ಅಂತ ಹೇಳಿದ್ದಾರೆ. ಅದಾದಮೇಲೆ ಇನ್ನೂ ಒಂದು ಕಡೆ ಅವ್ರಿಗೆ ಮತ್ತೆ ಗೆಡ್ಡೆ ಥರ ಆಗಿಬಿಟ್ಟಿದೆ, ಅದನ್ನು ಒಂದು ಸರ್ಜರಿ ಮಾಡಬೇಕು ಅಂತ ಅಂದಿದ್ದಾರೆ. ಸೊ ಇದೆಲ್ಲ ತುಂಬ ಹಾರ್ಡ್ ಟೈಮ್ ನಮಗೆ. ಇದೆಲ್ಲ ನಾವು ಯಾವತ್ತೂ ನೋಡೂ ಇಲ್ಲ ಆ್ಯಂಡ್ ಅದ್ರ ಬಗ್ಗೆ ಅಷ್ಟು ಗೊತ್ತಿಲ್ಲ. ಯಾಕಂದರೆ ಹೆಡ್ ಆ್ಯಂಡ್ ನೆಕ್ ಡಿಪಾರ್ಟ್ಮೆಂಟಿಗೆ ಬರುತ್ತೆ ಇದು. ತುಂಬ ರೇರ್, ಎಲ್ಲೋ ಲಕ್ಷದಲ್ಲಿ ಒಬ್ರಿಗೆ ಈ ಮೂಗು ಒಳಗಡೆ ಆ ಥರ ಆಗೋದು. ಅದರಲ್ಲೂ ನಮ್ಮಂಗೆ ಅಲ್ಲಿ ಬೋನೆಲ್ಲ ತೆಗ್ದಿದ್ದಾರೆ ಆಪ್ರೇಷನ್ ಮಾಡಿ. ಆ್ಯಂಡ್ ಇವಾಗ ಅಲ್ಲಿ ಹೋಯ್ತಪ್ಪ, ಅಲ್ಲಿ ಹೆಂಗೋ ಟ್ರೀಟ್ಮೆಂಟ್ ಕೊಟ್ಟು ಮಾಡೋಣ ಅನ್ನೋ ಅಷ್ಟೊತ್ತಿಗೆ ಇಲ್ಲಿ ಕೆನೆ ಹತ್ರ ಎಷ್ಟಪ್ಪ ಬಂದ್ಬಿಟ್ಟಿದೆ. ಗೊತ್ತಿಲ್ಲ ಏನಾಗುತ್ತೆ ಏನೋ ಅಂತ. ಬಟ್ ಒಳ್ಳೆ ಡಾಕ್ಟ್ರ್ ಹತ್ರ ತೋರಿಸ್ತಾ ಇದ್ದೀವಿ ಆ್ಯಂಡ್ ಟ್ರೀಟ್ಮೆಂಟ್ ಎಲ್ಲ ನಡೀತಾ ಇದೆ. ನಮ್ಮಮ್ಮ ಇಲ್ಲ ಕೂತಿದ್ದಾರೆ, ನಿಮಗೆ ತೋರ್ಸೋಣ ಅವ್ರನ್ನ ಅಂತ. ಆ್ಯಂಡ್ ನೀವು ಎಷ್ಟೊಂದು ಜನ ಏನು ಮಾಡ್ಬೋದು ಇದಕ್ಕೆ, ಯಾರು ಅವ್ರ ಫ್ಯಾಮಿಲೀಲಿ ಈಗ ತುಂಬ ಎಲ್ಲರ ಫ್ಯಾಮಿಲಿಲೂ ಯಾರು ಒಬ್ರಿಗೆ ಈ ಥರ ಆಗ್ತಾಯಿದೆ. ಇದು CANCER ಅನ್ನೋದು ಒಂಥರ ಕಾಮನ್ ಥರ ಆಗ್ಬಿಟ್ಟಿದೆ, ಎಲ್ಲರಿಗೂ ಯಾರು ಒಬ್ರಿಗೆ ಇದ್ದೇ ಇರುತ್ತೆ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರಲ್ಲಿ. ಸೊ ನಿಮ್ಗೇನಾದ್ರು ಅದ್ರ ಬಗ್ಗೆ ಡೀಟೇಲ್ಸ್ ಗೊತ್ತಿದ್ರೆ, ಇಲ್ಲ ಯಾರು ನಿಮ್ಮಿಂದ ನಿಮ್ಗೆ ನಿಜವಾಗ್ಲೂ ಹೆಲ್ಪ್ ಆಗುತ್ತೆ, ಇಲ್ಲ ಅಂತಲ್ಲ. ಅದೇ ರೀಸನ್ಗೆ ನಾನು ಹೇಳ್ತಾ ಇರೋದು. ಯಾಕಂದರೆ ಡಾಕ್ಟರ್ಸ್ ಆಗಿರ್ಬೋದು, ಇಲ್ಲ ಟ್ರೀಟ್ಮೆಂಟ್ ಬಗ್ಗೆ ಆಗಿರ್ಬೋದು, ಅದ್ರ ಬಗ್ಗೆ ಏನಾದ್ರು ಗೊತ್ತಿದ್ರೆ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ಆ್ಯಂಡ್ ಬಾಮ ಅವರು ಅಳ್ತಾ ಇದ್ದಾರೆ, ಅಳ್ಬೇಡ, ನಾವು ಏನು ಆಗಲ್ಲ, ಸರಿ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಅದು ಹೆಂಗಾಗುತ್ತೆ ಏನೋ ಅಂತ ಗೊತ್ತಿಲ್ಲ. ಆ ವರ್ಡ್ ಕೇಳಿದ್ರೇ ಭಯ ಆಗುತ್ತೆ ಎಲ್ಲರಿಗೂ. ನಾನೇ ಹೇಳಿಲ್ವ, ನಂಗೆ ನಿಜವಾಗ್ಲೂ ಒಂಥರ ಆಗೋಯ್ತು. ಇವಾಗಲೂ ರಾತ್ರಿ ಹೊತ್ತು ಒಂದೊಂದು ಸತಿ ನೆನ್ಸ್ಕೊಬಿಟ್ರೆ ನಿದ್ದೆನೇ ಬರಲ್ಲ, ಸಖತ್ ಕಷ್ಟ ಆಗುತ್ತೆ.
ಅಳಬಾರ್ದು ಅಂತಲೇ ಇದ್ವಿ, ಏನೋ ಗೊತ್ತಿಲ್ಲ.
ಈ ವಿಡಿಯೋ ಸಖತ್ ಕಷ್ಟ ಆಯಿತು ನನಗೆ ಮಾಡೋಕ್ಕೆ, ಹೇಳೋಕ್ಕೆ. ನಮ್ಮಮ್ಮ ಆಲ್ರೆಡಿ ಒಂದು ವಾರದಿಂದ ಹೇಳಿದ್ರು, ಹೇಳು, ಎಷ್ಟೊಂದು ಜನ, ಸಾವಿರಾರು ಜನ ನಮಗೆ ಸಿಕ್ಬಿಟ್ಟಿದ್ದಾರೆ ರೋಡಲ್ಲಿ, ಹಾಸ್ಪಿಟ್ಲಲ್ಲಂತೂ ಆಲ್ಮೋಸ್ಟ್ ಡೈಲಿ ಎಷ್ಟೊಂದು ಜನ ಸಿಗ್ತಾನೆ ಇರ್ತಾರೆ. ಹೇಳು, ಏನಾದರೂ ನಮಗೂ ಅದರಿಂದ ಒಳ್ಳೇದು ಆಗುತ್ತೆ ಅಂತ ಅಂದರು. ಬಟ್ ನನಗೆ ಆ ವಿಡಿಯೋ ಮಾಡೋಕ್ಕೂ ಆಗ್ತಾಯಿರಲಿಲ್ಲ. ನಾನೇ ಇವತ್ತು ಬೇಡ ನಾಳೆ ಹೇಳೋಣ, ನಾಡಿದ್ದು ಹೇಳೋಣ ಅಂತ ಇದು ಮಾಡ್ತಾಯಿದ್ದೆ. ನನ್ನ ಎಲ್ಲರೂ ಹೋಗಿದ ತಕ್ಷಣ ನೀವು ಹೇಗಿದ್ದಾರೆ, ನೀವು ರಿಕವರಿ ಆದ್ರಾ ಅಂತೆಲ್ಲ ಕೇಳ್ತಾಯಿದ್ರು. ನಂದು ಆಲ್ಮೋಸ್ಟ್ ಒಂದು ತಿಂಗಳಾಗೋಯ್ತು ನನ್ನ ಸರ್ಜರಿ ಎಲ್ಲ ಆಗಿ, ನಾನು ಆಲ್ಮೋಸ್ಟ್ ಆರಾಮಾಗಿದ್ದೀನಿ. ಬಟ್ ನಾವು ಮುಂದೆ ನಮಗೆ ತುಂಬ SHOCKING NEWS and ಗೊತ್ತಿಲ್ಲ, ದೇವ್ರ ಮೇಲೆ ಭಾರ ಹಾಕಿದೀವಿ ಅಷ್ಟೇ, ಏನಾಗುತ್ತೆ ನೋಡೋಣ ಅಂತ. ನಿಜವಾಗ್ಲೂ ನಮ್ಗೆ ಎಲ್ಲೋ ಒಂದು ಕಡೆ ಸಖತ್ ಬೇಜಾರಿದೆ, ಯಾಕೆ ನಮಗೇನೆ ನಮ್ಮಮ್ಮಂಗೇನೆ ಅಂತ. ನಾನು ಎಂತೆಂಥವ್ರನ್ನೆಲ್ಲ ನೋಡ್ಬಿಟ್ಟಿದ್ದೀನಿ, ಅವರೆಲ್ಲ ಆರಾಮಾಗೇ ಇರ್ತಾರೆ, ನಮ್ಗೆ ಒಂದಾದ್ಮೇಲೆ ಒಂದು ಏನಾದರೂ ಪ್ರಾಬ್ಲಮ್ ಇರುತ್ತೆ, ಏನಕ್ಕೆ ಏನು ಅಂತ ನಂಗೆ ಗೊತ್ತಿಲ್ಲ. ಆ ವಿಷಯದಲ್ಲಿ ನನಗೆ ದೇವ್ರ ಮೇಲೆ ಸಖತ್ ಬೇಜಾರಿದೆ. ಇದೆಲ್ಲ ಸರಿ ಹೋಗಲಿ, ಚೆನ್ನಾಗಾಗಿ ಬರಲಿ ನಮ್ಮಮ್ಮ ಮುಂಚೆ ಥರ ಅಂತ ಅಷ್ಟೇ. ಆ್ಯಂಡ್ ನಿಮ್ಮಲ್ಲೂ ನಾವು ಅದನ್ನೇ ಕೇಳೋದು. ನಿಜ ಹೇಳ್ಬೇಕಂದ್ರೆ ಆಲ್ಮೋಸ್ಟ್ ತುಂಬ ಜನ ನಮಗೆ ಒಳ್ಳೆ ಬಯಸೋರೇ ಇದ್ದೀರಾ, ಎಲ್ಲೋ ಒಂದು ಸ್ವಲ್ಪ ಜನ ಎಲ್ಲ ಕಡೆ ಇದ್ದಂಗೆ ನೆಗೆಟಿವ್ ಪೀಪಲ್ಸ್ ಇದ್ದೇ ಇರ್ತಾರೆ. ಬ್ಲೆಸ್ ಮಾಡಿ ಆ್ಯಂಡ್ ನಿಮ್ಮ ಪ್ರೇಯರ್ಸಲ್ಲಿ ನಾವು ಮುನ್ನ ಇಟ್ಕೊಳ್ಳಿ ಅಷ್ಟೇ, ಅವರು ಚೆನ್ನಾಗಾಗಿ ಬರಲಿ ಅಂತ ಅಷ್ಟೇ. ಇದು ಒಂದು ನಾನು ಹೇಳಬೇಕಿತ್ತು, ಯಾಕಂದರೆ
ಅದೇ ನನ್ನ ಮಖನ ಇವತ್ತೇ ಓಪನ್ ಮಾಡಿ ತೋರಿಸ್ತಾ ಇರೋದು. ಯಾವಾಗಲೂ ಮಾಸ್ಕ್ ಹಾಕ್ಕೊಂಡಿರ್ತಿದ್ದೆ. ಇಲ್ಲಿಂದ ಇಲ್ಲಿವರೆಗೂ ಆಪ್ರೇಷನ್ ಮಾಡಿದರು, ನೋಡ್ತಾ ಇರ್ಬೋದು. ಇದೆಲ್ಲ ಇದೆಲ್ಲ ಇನ್ನೂ ಇದೆ, ನೋಡ್ತಾ ಇರ್ಬೋದು.
ಇಲ್ಲೆಲ್ಲ ಕಟ್ ಮಾಡಿದ್ದಾರೆ. ಆ್ಯಂಡ್ ಇಲ್ಲಿ ಅವ್ರಿಗೆ ಬೋನ್ ಕೂಡ ತೆಗ್ದಿದ್ದಾರೆ.
ಇವಾಗ
ಆ್ಯಂಡ್ ಇವಾಗ ಇಲ್ಲಿ ಬಂದಿದೆ ಅವ್ರಿಗೆ ಒಂದು ಟ್ಯೂಮರ್. ಸೊ ಅದನ್ನು ಆಪ್ರೇಷನ್ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಮಾಡಬೇಕು.
ಈಗ ಸದ್ಯಕ್ಕೆ ರೇಡಿಯೇಷನ್ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ, ಅದಾದಮೇಲೆ ಕೀಮೋ ಅಂತ ಹೇಳಿದ್ದಾರೆ. ಇದೆಲ್ಲ ಒಂದು ಪ್ರೋಸೆಸ್. ನಿಜವಾಗ್ಲೂ ನಮ್ಗೆ ಗೊತ್ತಿಲ್ಲ ಇದು ಹೇಗೆ ಹೋಗುತ್ತೆ, ಏನಾಗುತ್ತೆ ಎತ್ತ ಅಂತ. ಬಟ್ ಆದಷ್ಟು ಸ್ಟ್ರಾಂಗಾಗಿದ್ದೀವಿ, ಸುಳ್ಳು ಹೇಳೋಕ್ಕಾಗಲ್ಲ. ತುಂಬ ವೀಕಾಗೂ ಇದ್ದೀವಿ, ಒಂದು ಸ್ವಲ್ಪ ಧೈರ್ಯನೂ ತೊಗೋಬೇಕು ಅದೇ ಇದರಲ್ಲಿ. ನಾವು ವೀಕ್ ಆದರೆ ಅವರು ವೀಕ್ ಆಗ್ತಾರೆ ಅನ್ನೋ ಒಂದು ರೀಸನ್ಗೆ ನಾನು ಆದಷ್ಟು ಅವ್ರನ್ನ ಖುಷಿಯಾಗಿ ಇಟ್ಕೊಳ್ಳೋಕ್ಕೆ, ಚೆನ್ನಾಗಿ ಇಟ್ಕೊಳ್ಳೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ.
ಇಲ್ಲ ಇಲ್ಲ, ನಮ್ಮ ಮನೇಲಿ ಒಂದು ದಿನ ಖುಷಿಯಾಗಿದ್ರೆ ಬೇರೆ ದಿನ ಇನ್ನೊಂದು ದಿನ ದುಃಖವಾಗೇ ಇರ್ತೀವಿ, ಅಳ್ತೀವಿ. ಒಂದಿನ ಖುಷಿಯಾಗಿದ್ರೆ ಇನ್ನೊಂದು ದಿನ ಅಳ್ತಾ ಇರ್ತೀವಿ. ಅದು ನಮ್ಮ ಮನೇಲಿ ಈಗಾಗಲೇ 1-2 ತಿಂಗಳಿಂದ ಇದಾದ್ಮೇಲಿಂದನೂ ನಮ್ಮ ಮನೇಲಿ ದಿನನಿತ್ಯ ಏನಾರು ಒಂದು ಅಳ್ತಾನೆ ಇರ್ತೀವಿ, ಏನಾರ ನೆನೆಸ್ಕೊಂಡು ಮಾಡಿಕೊಂಡು. ಅವಳು ಕೂಡ ಮೊನ್ನೆ ಅಳ್ತಾ ಇದ್ಲು, ಅವಳು ನಾನು ಎಲ್ಲ ಯಾವುದೋ ಮಾತಿಗೆ ನಮ್ಮ ಮನೆಯವರು ನಾನು ದಿನನಿತ್ಯ ಅಳ್ತೀವಿ. ಹೇಳ್ಬೇಕು ಅಂದರೆ ನಾವು ಖುಷಿಯಾಗಿಲ್ಲ, ಒಂದೇ ಮಾತು ಹೇಳಬೇಕು ಅಂದರೆ.
ಅದು ನನಗೆ ವೀಡಿಯೋದಲ್ಲಿ ತೋರಿಸಿ ಸುಮ್ಮನೆ ಸಿಂಪತಿ ತೊಗೊಳಕ್ಕೂ ಇಷ್ಟ ಇಲ್ಲ, ಬಟ್ ಹೇಳ್ದೆ ಮುಚ್ಚಿಡೋಕ್ಕಾಗಲ್ಲ. ಇದು ನಿಮಗೂ ಒಂದಿನ ಕೇಳ್ತೀರಾ, ಆಚೆ ಹೋದಾಗೂ ನಮ್ಮನ್ನ ಕೇಳ್ತಾ ಇರ್ತೀರಾ.
ಹೌದು,
ಆ್ಯಂಡ್ ಸ್ವಾತಿ ಎಲ್ಲ ವಿಷಯ ಶೇರ್ ಮಾಡ್ತಾರೆ, ಏನಕ್ಕೆ ಈಗ ಈ ಥರ ಮುಚ್ಚಿಟ್ರು ಅನ್ನೋ ಥರನೂ ಆಗುತ್ತೆ. ಸೊ
ನಾನು ಸ್ಟ್ರಾಂಗಾಗೇ ಇದ್ದೀನಿ. ಒಂದೊಂದು ಸಲ ನೆನೆಸ್ಕೊಂಡಾಗ ತುಂಬ ಅಳ ಬರುತ್ತೆ. ಇದು ಇಲ್ಲಿತ್ತು ಹೆಂಗೋ ಹೋಯ್ತು, ಹೆಂಗೋ ಹುಷಾರಾಯಿತು ಅನ್ನೋಷ್ಟರಲ್ಲಿ ಇಲ್ಲಿ ಬಂದಿದೆ. ಇವಾಗ ಅವರು ಡಾಕ್ಟ್ರು ಅಷ್ಟೇ ಒಂದು ವಾರದಿಂದ ಎಲ್ಲ ಕುತ್ಕೊಂಡು ತುಂಬಾ ಡಿಸ್ಕಸ್ಸು. ಕೀಮೋದ ಡಾಕ್ಟ್ರು,
ಅಲ್ಲೂ ಅಷ್ಟೇ ನಮಗೆ ಸುನಿ ಫ್ರೆಂಡ್ ಅರುಣ್ ಅನ್ನೋರು ಅವ್ರು ತುಂಬ ಇನ್ಫ್ಲೂಯೆನ್ಸ್ ಮಾಡಿ ಹೆಲ್ಪ್ ಮಾಡ್ತಾ ಇದ್ದಾರೆ.
ಹೆಲ್ಪ್ ಮಾಡ್ತಾ ಇದ್ದಾರೆ.
ಇಲ್ಲಾಂದರೆ ಅಲ್ಲಿ ಅಷ್ಟು ಬೇಗ ಟ್ರೀಟ್ಮೆಂಟ್ ಎಲ್ಲ ಸಿಗೋದಿಲ್ಲ. ಈ ಥರ ತುಂಬ ಜನ ಇದ್ದಾರೆ ನಮಗೆ ಹೆಲ್ಪ್ ಮಾಡೋರು. ಬ್ಲಡ್ ಬೇಕು ಅಂದಿದ ತಕ್ಷಣ ನಿತಿನ್ ಆಗಿರ್ಬೋದು, ಆಮೇಲೆ ಗೋಪಿ ಅಣ್ಣ ಆಗಿರ್ಬೋದು, ಎಲ್ಲರೂ ಬಂದು ಬ್ಲಡ್ ಕೊಟ್ಟಿದ್ದಾರೆ ಎಷ್ಟೊಂದು ಸತಿ. ಆ್ಯಂಡ್ ಈ ಥರ ತುಂಬ ಹೆಲ್ಪ್ ಮಾಡೋರು ಇದ್ದಾರೆ. ಆ್ಯಂಡ್ ಎಷ್ಟೊಂದು ಜನ ಹಿಂಗೆ ನಮ್ಮನ್ನ ವಿಚಾರಿಸ್ಕೊಳ್ದೇನೂ ಹೋದವರು ಇದ್ದಾರೆ. ಏನೂ ಮಾಡೋಕ್ಕಲ್ಲ, ನಾವು ಯಾರ ಮೇಲೂ ಡಿಪೆಂಡ್ ಆಗಿಲ್ಲ. ನಾವಮ್ಮನ್ನ ನೋಡ್ಕೊಳ್ಳೋ ಜವಾಬ್ದಾರಿ ನಮ್ಮದು. ಸೊ ನಾನು ನೋಡ್ಕೊತೀನಿ ಅಷ್ಟೇ. ನಿಜವಾಗ್ಲೂ ಈ ಟೈಮಲ್ಲಿ ನಮಗೆ ಮೆಂಟಲಿ ತುಂಬ ವೀಕ್ ಆಗಿಬಿಟ್ಟಿರ್ತಾರೆ ಯಾರೇ ಒಬ್ಬರಾಗಲಿ. ಅಂಥವ್ರಿಗೆ ಒಂದು ಲವ್, ಕೇರ್ ಮತ್ತು ಒಂದು ಸಪೋರ್ಟ್ ಬೇಕು. ದುಡ್ಡು ಕಾಸು ಬೇರೆ ವಿಷಯ, ಬಟ್ ಆ ಲವ್, ಕೇರ್ ಮತ್ತು ಸಪೋರ್ಟ್ ಇರುತ್ತಲ್ಲ, ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ ಅಷ್ಟೇ. ನಮಗೆ ಯಾಕೆ ಹಿಂಗಾಯಿತು ಅಂತ ನಿಜವಾಗ್ಲೂ ಗೊತ್ತಿಲ್ಲ. ನೀವು ತುಂಬ ಜನ ಮನೆ ಚೇಂಜ್ ಮಾಡಿ ಅಂತ ಎಲ್ಲ ಹೇಳ್ತಾ ಇದ್ರಿ, ನಾವು ಅದಕ್ಕೂ ನೋಡ್ತಾ ಇದ್ದೀವಿ. ಸಡನ್ನಾಗೆ ಕೂಡ ನಾವು ಮಾಡೋಕ್ಕಾಗಲ್ಲ, ನಿಮ್ಗೆ ಗೊತ್ತಿರ್ಬೋದು. ಒಂದು ಅದು
ಈ ಪರಿಸ್ಥಿತಿಲಿ ಶಿಫ್ಟ್ ಮಾಡೋಕ್ಕೂ ಆಗಲ್ಲ,
ಅದು ತುಂಬ ಕಷ್ಟ. ಬಟ್ ಅದನ್ನು ನಾವು ಆಪ್ಷನ್ ಆಗಿ ಎಲ್ಲ ಚೆಕ್ ಮಾಡಿ ನೋಡ್ತಾ ಇದ್ದೀವಿ, ಹಂಗೂ ಹೆಂಗಾದರೂ ಮಾಡಿಬಿಡೋಣ ಅಂತ. ಇಷ್ಟು ನಡೆದಿದೆ ನಮ್ಮ ಲೈಫ್. ನಿಜ ತುಂಬಾ ಕಷ್ಟ ಆ್ಯಂಡ್ ತುಂಬ ನಡೀತಾ ಇದೆ ಲೈಫಲ್ಲಿ. ಹಾಸ್ಪಿಟ್ಲಂತೂ ನಮ್ಮಪ್ಪ ಅಂತೂ ಪಾಪ ಅವರು ನೋಡೋಕ್ಕಾಗಲ್ಲ, ಬೆಳಗ್ಗೆಯಿಂದ ರಾತ್ರಿವರೆಗೂ ಹಾಸ್ಪಿಟ್ಲಲ್ಲಿ ಅಲೀತಾ ಇರ್ತಾರೆ.
ವಾರದಲ್ಲಿ 5 ದಿನ ಅಲ್ಲೇ ಇರ್ತೀವಿ, 2 ದಿನ ಮಾತ್ರ ನಮ್ಮ ಮನೇಲಿ ಇರ್ತೀವಿ.
ಮಾತ್ರ ಮನೇಲಿರೋದು. ಈಗ ಮೊನ್ನೆನೂ ಅಷ್ಟೇ ಒಂದು ವಾರ ಫುಲ್ಲು ಅಡ್ಮಿಟ್ ಮಾಡ್ಕೊಂಡಿದ್ರು ನಮ್ಮಮ್ಮನ್ನ, ಆಪ್ರೇಷನ್ ಮಾಡೋಣ ಅಂತ.
ಆಪ್ರೇಷನ್ ಮಾಡ್ತೀನಿ ಈಗ ಮಾಡಲ್ಲ,
ಆಮೇಲೆ ಆಗಿಲ್ಲ, ಅವರು ಮಾಡಲ್ಲ ಅಂತ ಕ್ಯಾನ್ಸಲ್ ಮಾಡ್ಬಿಟ್ಟು ಈಗ ರೇಡಿಯೇಷನ್ ಕೊಡ್ತೀವಿ, ರೇಡಿಯೇಷನ್ ಆದಮೇಲೆ ನಾವು ಸರ್ಜರಿ ಮಾಡ್ತೀವಿ ಅಂತ ಅಂದರು.
ಮನೆ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಸೊ ಇದೆಲ್ಲ ನಡೀತಾ ಇದೆ ಲೈಫಲ್ಲಿ. ಅವಾಗೂ ಅಷ್ಟೇ ನಮ್ಮ ಊರಿಂದ ನಮ್ಮ ಅಜ್ಜಿನ ಕರೆಸಿದ್ವಿ ಹಾಸ್ಪಿಟ್ಲಲ್ಲಿ ಇವ್ರ ಜೊತೆ ಇರೋದಕ್ಕೆ. ಯಾಕಂದರೆ ನಾನು ಇರೋಕ್ಕಾಗಲ್ಲ, ವೀರು ಇದ್ದಾನೆ, ವೀರುನ ಹಿಡ್ಕೊಂಡು ನಾನು ಓವರ್ ನೈಟ್ ಅಲ್ಲಿ ಸ್ಟೇ ಮಾಡೋಕ್ಕಾಗಲ್ಲ. ಆ್ಯಂಡ್ ಬೇರೆಯವ್ರ ಮೇಲೆ ಡಿಪೆಂಡ್ ಆಗೋಕ್ಕೂ ನಮಗೂ ಇಷ್ಟ ಇಲ್ಲ. ಸೊ ಅದಕ್ಕೆ ನಮ್ಮ ಅಜ್ಜಿ ಬಂದು ಇದ್ಬಿಟ್ಟು ಡಿಸ್ಚಾರ್ಜ್ ಮಾಡ್ಕೊಂಡು ಈಗ ಮನೆಗೆ ಬಂದಿದ್ದೀವಿ. ಮುಂದೆ ಏನೇನು ಟ್ರೀಟ್ಮೆಂಟ್ ಆಗುತ್ತೆ ಏನು ಅನ್ನೋದು ನಾನು ತೋರಿಸ್ತೀನಿ. ನಾನು ದಯವಿಟ್ಟು ಕೇಳೋದು ನಿಮ್ಮ ಹತ್ರ ಅಷ್ಟೇ, ಏನಾದರೂ ಇದ್ರ ಬಗ್ಗೆ ಗೊತ್ತಿದ್ರೆ ನಿಮಗೆ ನಮಗೆ ತಿಳಿಸ್ಕೊಡಿ.
ನಮಗೂ ಗೊತ್ತಿಲ್ಲ ಇದ್ರ ಬಗ್ಗೆ ಎಲ್ಲ.
ಆ್ಯಂಡ್ ನಾವೀಗ ಸದ್ಯಕ್ಕೆ ಕಿದ್ವಾಯಿ ಹಾಸ್ಪಿಟ್ಲಲ್ಲಿ ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀವಿ. ಸೊ ಅಲ್ಲೂ ಯಾರು ಡಾಕ್ಟ್ರು ಹೆಡ್ ಆ್ಯಂಡ್ ನೆಕ್ ಡಿಪಾರ್ಟ್ಮೆಂಟಲ್ಲಿ, ಬೇರೆ ಡಿಪಾರ್ಟ್ಮೆಂಟಲ್ಲ, ಅವ್ರದ್ದು ಹೆಡ್ ಆ್ಯಂಡ್ ನೆಕ್ ಇದರಲ್ಲಿ ಬರುತ್ತೆ. ಸೊ ಆ ಇದರಲ್ಲಿ ಯಾರು ಡಾಕ್ಟ್ರ್ ಆಗಿರ್ಬೋದು, ಏನಾದ್ರು ಒಂಚೂರು ಇನ್ಫ್ಲೂಯೆನ್ಸ್ ಇದೆ ಅಂದರೆ ಪ್ಲೀಸ್ ಹೆಲ್ಪ್ ಮಾಡಿ. ನಿಜವಾಗ್ಲೂ ಹೆಲ್ಪ್ ಆಗುತ್ತೆ. ಸಖತ್ ಕಷ್ಟ ಇದೆ. ನಾವಂತೂ ನಮಗೆ ಏನು ಮಾಡೋದು ಏನು ಅಂತ ಗೊತ್ತಿಲ್ಲ, ಬಟ್ ಆದಷ್ಟು ಟ್ರೈ ಮಾಡ್ತಾಯಿದ್ದೀವಿ. ಆ್ಯಂಡ್ ಸರಿ ಹೋಗುತ್ತೆ ಅನ್ನೋ ಒಂದು ಭರವಸೆಯಲ್ಲಿ ಇದ್ದೀವಿ. ಎಲ್ಲ ಸರಿ ಹೋಗುತ್ತೆ, ನಮ್ಮ ಆರಾಮಾಗಿ ಚೆನ್ನಾಗಿರ್ತಾರೆ ನಮ್ಮ ಜೊತೆ ಅನ್ನೋ ಒಂದು ಇದರಲ್ಲಿ ಅಷ್ಟೇ. ಇದು ಒಂದು ನಿಮಗೂ ತಿಳಿಸ್ಬೇಕಿತ್ತು, ಏನಾಗಿದೆ ನಮ್ಮ ಲೈಫಲ್ಲಿ, ಏನಾಗ್ತಾಯಿದೆ ಏನು ಅಂತ. ಸೊ ಹಾಗೆ ಇನ್ನೇನಾದ್ರು ಹೇಳೋಕ್ಕಿದೆಯಾ?
ಇನ್ನೇನು ನಾನು. ಅದೇ ನಾನೇ ಬೀಡೆ ಬೇಡ, ಇದು ಸರೋಗುತ್ತೆ ಸರೋಗುತ್ತೆ ಅಂದ್ಕೊಂಡಿದ್ವಿ. ಇದು ಸರೋಯ್ತದೇನೋ ಹಂಗೆ ಇದರಿಂದ ಈಚೆಗೆ ಈಗ ಆಲ್ಮೋಸ್ಟ್ ಒಂದು ದೀಪಾವಳಿ ಹಬ್ಬದಲ್ಲಿ ನನಗೆ ಗೊತ್ತೇ ಇಲ್ಲ ಯಾವಾಗ ಗೊತ್ತು ಅಂದರೆ, ಇವ್ರ ಮನೆ ಲಿಫ್ಟಲ್ಲಿ ನೋಡ್ಕೊಂಡಿದ್ದು ನಾನು. ನಮ್ಮ ಮನೆ ಲಿಫ್ಟಲ್ಲಿ ಇದಿಲ್ಲ, ಕನ್ನಡಿ ಇಲ್ಲ. ಇವ್ರ ಮನೆ ಲಿಫ್ಟಲ್ಲಿ ನೋಡ್ಕೊಂಡಾಗ ಇಷ್ಟಪ್ಪ ಇತ್ತು. ಏನಪ್ಪ ಇದು ಇಲ್ಲೂ ಇದೆಯಲ್ಲ ಅಂತ ಹೋಗಿ ನೋಡಿದ್ವಿ. ಮಾಣೆಗೆ ಹಾಸ್ಪಿಟ್ಲಿಗೆ ಹೋಗಿ ಇವರಂದ್ರು, ಅವ್ರು ಡಾಕ್ಟ್ರ್ ಅಂದಿದ್ರು ಇನ್ಫೆಕ್ಷನ್ಗೂ ಆಗ್ಬೋದು, ಇಲ್ಲ ಏನು ಶೀತಕ್ಕೂ ಆಗ್ಬೋದು ಅಂತ ಹೇಳಿದರು. ಏನಕ್ಕೆ ಅಂತ ನೋಡೋಣ ಅಂದ್ಬಿಟ್ಟು ಇಮಿಡಿಯೇಟ್ಲಿ ನಾವು ಮಾಣೆಗೆ ಹೋದ್ವಿ. ಅಲ್ಲಿ ನೋಡಿದ್ರು ಅವರು ಅದೇನೋ ಸೂಜಿ ಮಾಡಿಸು ಅಂತ ಹೇಳಿದ್ರು. ಅಲ್ಲಿ ಮಾಡಿಸಿದ್ವಿ. ಅದು ಅದು ಬರೋಕ್ಕೆ ಒಂದು 2 ದಿನ ಆಗುತ್ತೆ ಏನೋ, ಅದನ್ನು ತೋರಿಸಿದ್ವಿ. ಅದರಲ್ಲಿ ಇದೆಯಮ್ಮ ಅಂತ ಹೇಳಿದ್ರು. ಅದಾದ ಒಂದು ವಾರಕ್ಕೆ ಇಷ್ಟಪ್ಪ ಇದ್ದಿದ್ದೀವಿ, ಇಷ್ಟಪ್ಪ ಆಗಿದೆ.
ಅದು ತುಂಬ ಅಗ್ರೆಸಿವ್ ಆಗಿ ಗ್ರೋ ಆಗ್ತಾ ಇದೆ, ಆಮೇಲೆ ತುಂಬ ಫಾಸ್ಟಾಗಿ ಇದಾಗ್ತಾ ಇದೆ.
ಗ್ರೋ ಆಗ್ತಾ ಇದೆ, ಬೇಗ ಬೇಗ ಬೆಳೀತಾ ಇದೆ.
ಆ್ಯಂಡ್
ಇವಾಗೆಲ್ಲ ಚೆನ್ನಾಗೇ ಇತ್ತು, ಏನು ನೋವಿಲ್ಲ, ಮತ್ತು ಏನು ತೊಂದರೆ ಇಲ್ಲ. ಊಟ ತಿಂಡಿ ತಿಂತೀನಿ, ಎಲ್ಲ ಓಡಾಡ್ಕೊಂಡು ಚೆನ್ನಾಗಿದ್ದೀನಿ. ಇವಾಗ ಕತ್ತಿಂಗೆ ಒಂಚೂರು ಅನ್ನೋಕ್ಕಾಗ್ತಾಯಿಲ್ಲ, ದಪ್ಪ ಆಗ್ತಾ ಇದ್ದಂಗೆ ಇಲ್ಲಿ ಈ ಕಡೆ ಒಂಚೂರು ತಿರುಗಿದ್ರೆ ನೋವ್ತಾ ಇದೆ ಅಷ್ಟೆ.
ನೀವು ಕೇಳ್ಬೋದು ಇವಾಗ ಏನಕ್ಕೆ ಬಂತು ಏನು ಅಂತ. ನಮಗೂ ನಿಜವಾಗ್ಲೂ ಗೊತ್ತಿಲ್ಲ ಸಡನ್ನಾಗಿ.
ದೇವರಾನೇ ನಮಗೂ ಗೊತ್ತಿಲ್ಲ.
ಆ್ಯಂಡ್ ಡಾಕ್ಟ್ರು ಕೇಳಿದ್ರು ಅವರು ಏನಕ್ಕೆ ಬಂತು ಅಂತ ಅವ್ರಿಗೂ ಗೊತ್ತಿರಲ್ಲ ಪರ್ಫೆಕ್ಟ್ ರೀಸನ್ನು. ಒಂದಷ್ಟು ವಿಚಾರದಿಂದ ಬಂದಿರ್ಬೋದು ಅಂತಾರೆ, ಆ್ಯಂಡ್ ಫ್ಯಾಮಿಲಿ ಹಿಸ್ಟ್ರಿ ಆ ಥರದಿಂದನೂ ಇರ್ಬೋದು ಅಂತಾರೆ. ಬಟ್ ಗೊತ್ತಿಲ್ಲ ಏನಕ್ಕೆ ಬಂದಿದೆ, ಏನಕ್ಕೆ ಈ ಥರ ನಮ್ಮಂಗೆ ಅಂತ ಎಲ್ಲ ಸಖತ್ ಕಷ್ಟ ಆಗುತ್ತೆ.
ತುಂಬಾ ಡಿಸ್ಕಸ್ ಮಾಡಿದ್ವಿ ನಾವು, ಇದನ್ನು ಬೇಡ ಬೇಡ, ಸ್ವಾತಿನೂ ಬೇಡ, ಅದನ್ನು ಹಿಂಗೆ ಹೇಳ್ಕೊಳ್ಳೋದು, ಇದನ್ನೆಲ್ಲ ಹೇಳ್ಕೊಳ್ಳೋದು ಎಷ್ಟು ಸರಿ. ಆಮೇಲೆ ಕೆಲವರು ಒಳ್ಳೆ ರೀತಿಯಲ್ಲಿ ತಗೋತಾರೆ, ಕೆಲವರು ಇನ್ನೂ
ಅದಕ್ಕೇನಾದರೂ ಹೇಳಿ ನಮ್ಗೆ ಮೊದಲೇ ಇವಾಗ
ಸೇರಿಸಿ ನಮಗೆ ಮನಸ್ಸಿಗೆ ನೋವು ಮಾಡ್ತಾರೆ. ನಮ್ಮ ಮನಸ್ಸು ತುಂಬ
ನೊಂದೋಗಿದೆ, ಈ ಟೈಮಲ್ಲಿ ಇನ್ನೂ ಏನಾದ್ರು ಅಂದು ಬೇಜಾರು ಮಾಡಿಬಿಡ್ತಾರೆ ಅನ್ನೋ ಒಂದು ಭಯ ಕೂಡ ಇತ್ತು. ಸೊ ಹಾಗಾಗಿ ನಾನು ಇಷ್ಟು ದಿನ ಅದ ಹೆಂಗೆ ಮುಚ್ಚಿಟ್ಟೆ ಅಂತನೂ ಗೊತ್ತಿಲ್ಲ ನನಗೆ. ಬಟ್ ಸಖತ್ ಕಷ್ಟ ಅನುಭವಿಸ್ತಾ ಇದ್ದೀವಿ ನಾವು.
ಮುಚ್ಚಿಕೊಂಡು ಮುಚ್ಚಿಕೊಂಡು ಬಂದಿದ್ದಾಯಿತು.
ತುಂಬ ಬ್ಯಾಡ್ ಟೈಮ್ ನಡೀತಾ ಇದೆ ನಮಗೆ, ಯಾಕೆ ಅಂತ ಗೊತ್ತಿಲ್ಲ. ಒಂದಾದ್ಮೇಲೆ ಒಂದು ಯಾವಾಗೆಲ್ಲ ಸರಿ ಹೋಗುತ್ತೋ ಏನೋ ಗೊತ್ತಿಲ್ಲ ನಮಗೆ.
ಇದಕ್ಕೂ ಏನಾರು ಅಂತಾರೆ ಅಷ್ಟೇ ಸ್ವಾತಿ.
ಅಷ್ಟೇ, ನಾನು ಏನು ಹೇಳೋಂಗಿಲ್ಲ. ನಿಮ್ಮ ಲವ್ ಆ್ಯಂಡ್ ಸಪೋರ್ಟ್ ಇರಲಿ ಅಷ್ಟೇ. ಯಾರು ಗೊತ್ತಿದ್ರೆ ಪ್ಲೀಸ್ ಹೆಲ್ಪ್ ಮಾಡಿ. ಈಗ ಸದ್ಯಕ್ಕೆ ಅಷ್ಟೇ ನಾನು ಕೇಳೋದು. ಆ್ಯಂಡ್ ತುಂಬ ಜನ ದೇವಸ್ಥಾನ ಆ ಥರದ್ದೆಲ್ಲ ಆಲ್ರೆಡಿ ನನಗೆ ಹೇಳ್ತಾ ಇರ್ತಾರೆ. ಈಗ ಸದ್ಯಕ್ಕೆ ನಾವು ಫಸ್ಟು ಅವ್ರಿಗೆ ಮೆಡಿಕಲಲ್ಲಿ ಏನಾಗುತ್ತೆ ಆ ಹೆಲ್ಪ್ ತೊಗೊಳ್ಳೋಣ, ಅದಾದಮೇಲೆ ಬೇರೆ ಅಂತ ಅಂದ್ಕೊಂಡಿದ್ದೀವಿ. ಆ್ಯಂಡ್ ಮುಂದೆ ಏನೇನು ಟ್ರೀಟ್ಮೆಂಟ್ ಆಗುತ್ತೆ ಏನೋ ಅನ್ನೋ ಅಪ್ಡೇಟ್ ಕೂಡ ನಾನು ಆದಷ್ಟು ಟ್ರೈ ಮಾಡ್ತೀನಿ ಕೊಡೋದಕ್ಕೆ. ಅಷ್ಟು ಹೇಳಬೇಕಿತ್ತು ಇದು ಒಂದು ವಿಡಿಯೋದಲ್ಲಿ. ನಿಜವಾಗ್ಲೂ ನನಗೆ ಮಾತಾಡೋಕ್ಕಾಗ್ತಾಯಿಲ್ಲ, ಸಖತ್ ಕಷ್ಟ ಆಗ್ತಾಯಿದೆ. ಹೋಪ್ ನೀವು ಅರ್ಥ ಮಾಡ್ಕೊತೀರಾ ಅಂತ. ಅಷ್ಟೆ, ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋಲಿ.